ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲೆಕ್ಷನ್ ರಿಸಲ್ಟ್ ಬಂತು ಸ್ನೇಹಿತರೆ. ಕಾಂಗ್ರೆಸ್ ಅಥವಾ ಬಿ ಜೆ ಪಿ ಯಾವುದು ಸ್ನೇಹಿತರೆ ವಿನ್ ಆಯಿತು ಎಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಕಾಂಗ್ರೆಸ್ ವಿನ್ ಆಯಿತಾ ಅಥವಾ ಬಿ ಜೆ ಪಿ ವಿನ್ ಆಯಿತಾ? ಕರ್ನಾಟಕದಲ್ಲಿ ಯಾವುದು ವಿನ್ ಆಯಿತು, ಇಡೀ ಇಂಡಿಯಾದಲ್ಲಿ ಯಾವುದು ವಿನ್ ಆಯಿತು ಸ್ನೇಹಿತರೆ? ಇದು ನಮ್ಮ ಯೂಟ್ಯೂಬ್ ಚಾನಲ್ನ ಎಕ್ಸ್ಕ್ಲೂಸಿವ್ ವಿಡಿಯೋ ಸ್ನೇಹಿತರೆ. ಸ್ನೇಹಿತರೆ, ಯಾವ ಒಂದು ಜಿಲ್ಲೆಗಳಲ್ಲಿ ಯಾವ ಒಂದು ರಾಜ್ಯಗಳಲ್ಲಿ ಯಾವುದ್ಯಾವ್ದು ವಿನ್ ಆಯಿತು ಎಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, Lok Sabha election ಸ್ನೇಹಿತರೆ, ಇದು ಭಾರಿ ಕುತೂಹಲ ಕೆರಳಿಸಿರುವಂಥ ಒಂದು ಎಲೆಕ್ಷನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾವ ಒಂದು ಇದು ವಿನ್ ಆಯಿತು ಅಂತಂದರೆ ಯಾವ ಒಂದು ಜಿಲ್ಲೆಗಳಲ್ಲಿ ಮತ್ತು ಯಾವ್ಯಾವ ರಾಜ್ಯಗಳಲ್ಲಿ ಯಾವ್ದು ಯಾವುದು ವಿನ್ ಆಯಿತು, ಕರ್ನಾಟಕದಲ್ಲಿ ಯಾವುದು ವಿನ್ ಆಯಿತು ನಾನು ನಿಮಗೆ ತಿಳಿಸ್ತೀನಿ ತಿಳಿಸ್ತೀನಿ ಸ್ನೇಹಿತರೆ. ಇಡೀ ಇಂಡಿಯಾದಲ್ಲಿ ಬಿ ಜೆ ಪಿಗೆ ಸಿಕ್ಕಿರುವಂಥದ್ದು ಸ್ನೇಹಿತರೆ ಇನ್ನೂರರಿಂದ ಮುನ್ನೂರು ಸೀಟ್ಗಳು ಬಿ ಜೆ ಪಿಗೆ ಸಿಕ್ಕಿರುವಂಥದ್ದು, ಮತ್ತು ಕಾಂಗ್ರೆಸ್ಗೆ ಸಿಕ್ಕಿರುವಂಥದ್ದು ಇನ್ನೂರು ಇನ್ನೂರರಿಂದ ಇನ್ನೂರೈವತ್ತು ಸೀಟ್ ಸಿಕ್ಕಿರುವಂಥದ್ದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮತ್ತು ನಮ್ಮ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಸಿಕ್ಕಿರುವಂಥದ್ದು ಹದಿನಾರು ಸೀಟ್ಗಳಂತಲೇ ಹೇಳ್ಬೋದು ಸ್ನೇಹಿತರೆ. ಮತ್ತು ಕಾಂಗ್ರೆಸ್ಗೆ ಒಂಬತ್ತು ಸೀಟ್ ಸಿಕ್ಕಿರುವಂಥದ್ದು, ಮತ್ತು ಜನತಾ ದಳಕ್ಕೆ ಎರಡು ಸೀಟ್ ಸಿಕ್ಕಿರುವಂಥದ್ದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ವೆರಿ ಎಕ್ಸ್ಕ್ಲೂಸಿವ್ ವಿಡಿಯೋ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಇಷ್ಟು ಜಿಲ್ಲೆಗಳಿಗೆ ಮತ್ತು ಈ ಇಷ್ಟು ರಾಜ್ಯಗಳಲ್ಲಿ ಈ ಒಂದು ಪಾರ್ಟಿಗಳು ವಿನ್ ಆಗಿರುವಂಥದ್ದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಭಾರತೀಯ ಜನತಾ ಪಾರ್ಟಿಗೆ ಹದಿನಾರು ಸೀಟ್ಗಳು ಸಿಕ್ಕಿರುವಂಥದ್ದು, ಮತ್ತು ಇಲ್ಲಿ ಟೋಟಲ್ ಆಗಿ ಒಂಬತ್ತು ಸೀಟ್ಗಳು ಇಲ್ಲಿ ಇಂಡಿಯನ್ ಕಾಂಗ್ರೆ ನ್ಯಾಷನಲ್ ಕಾಂಗ್ರೆಸ್ಗೆ ಸಿಕ್ಕಿರುವಂಥದ್ದು ಸ್ನೇಹಿತರೆ. ಮತ್ತು ಜನತಾ ದಳಕ್ಕೆ ಎರಡು ಸೀಟ್ಗಳು ಸಿಕ್ಕಿರುವಂಥದ್ದು, ಮತ್ತು ಅದರಲ್ಲಿ ಒಂದು ಸೀಟ್ ಸಿಕ್ಕಿರುವಂಥದ್ದು ಅಂತಲೇ ಹೇಳ್ಬೋದು. ಟೋಟಲ್ ಆಗಿ ಇಲ್ಲಿ ಇಪ್ಪತ್ತೆಂಟು ಸೀಟ್ಗಳಿರುವಂಥದ್ದು ಸ್ನೇಹಿತರೆ. ಅದರಲ್ಲಿ ಹದಿನಾರು ಸೀಟು ಬಿ ಜೆ ಪಿಗೆ, ಒಟ್ಟಿನಲ್ಲಿ ಹದಿನಾರು ಸೀಟ್ಗಳು ಬಿ ಜೆ ಪಿಗೆ ಸಿಕ್ಕಿರುವಂಥದ್ದು, ಮತ್ತು ಒಂಬತ್ತು ಸೀಟ್ಗಳು ಕಾಂಗ್ರೆಸ್ಗೆ ಸಿಕ್ಕಿರುವಂಥದ್ದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಮತ್ತು ಇಲ್ಲಿ ನಿಮಗೆ ಇಡೀ ಇಂಡಿಯಾದಲ್ಲಿ ಯಾವ ಒಂದು ಬಿ ಜೆ ಪಿ ಎಷ್ಟು ಸೀಟ್ಗಳು ಗಳಿಸಿದೆ ಮತ್ತು ಕಾಂಗ್ರೆಸ್ ಎಷ್ಟು ಸೀಟ್ಗಳು ಗಳಿಸಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಒಟ್ಟು ಇಲ್ಲಿ B B J P almost ಒಂದು ಇನ್ನೂರಿಂದ ಮುನ್ನೂರು ಸೀಟ್ಗಳನ್ನು ಪಡೆದುಕೊಳ್ಳೆಂದು ಅಂದರೆ ಪಡೆದುಕೊಂಡಿರುವಂಥದ್ದು ಸ್ನೇಹಿತರೆ. ಮತ್ತು ಇಲ್ಲಿ ಕಾಂಗ್ರೆಸ್ ಒಂದು ಇನ್ನೂರರಿಂದ ಇನ್ನೂರೈವತ್ತು ಸೀಟನ್ನು ಒಟ್ಟು ಪಡೆದುಕೊಂಡಿರುವಂಥದ್ದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಮತ್ತು ಇಲ್ಲಿ ನಿಮಗೆ ಅದರ್ಸಲ್ಲಿ ಬಂದಾಗ ಮತ್ತು ಇದು ಜನತಾ ದಳದಲ್ಲಿ ಬಂದಾಗ ಜನತಾ ದಳ ಒಂದು ಇಪ್ಪತ್ತು ಮೂವತ್ತು ಒಂದು ಐ ಐವತ್ತರವರೆಗೂ ಒಂದು ಸೀಟನ್ನು ಪಡೆದುಕೊಂಡಿರುವಂಥದ್ದು, ಮತ್ತು ಅದರ್ಸ್ ಒಂದು ಹತ್ತರಿಂದ ಇಪ್ಪತ್ತು ಪಡ್ಕೊಂಡಿರುವಂಥದ್ದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಮತ್ತು ಇಲ್ಲಿ ಎಲ್ಲ ಒಂದು ಟೋಟಲ್ ಆಗಿ ಕರ್ನಾಟಕದಲ್ಲಿ ಸೇರಿಸಿದರೆ ಇಪ್ಪತ್ತೆಂಟು, ಇಡೀ ಇಂಡಿಯಾದಲ್ಲಿ ಐನೂರು ಚಿಲ್ಲರೆ ಸೀಟ್ಗಳಿರುವಂಥದ್ದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಲ್ಲ ಸೀಟ್ಗಳಲ್ಲಿಯೂ ಅರ್ಧಕ್ಕೆ ಅರ್ಧಾಂಶ ಬಿ ಜೆ ಪಿಯ ಒಂದು ಮೇಲುಗೈಯನ್ನು ಸಾಧಿಸಿರುವಂಥದ್ದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮತ್ತು ಇಲ್ಲಿ ಕಾಂಗ್ರೆಸ್ಸು ಗೆದ್ದಿಲ್ಲ ಅಂತಲ್ಲ, ಅಲ್ಲಿ ಅರ್ಧಕ್ಕೆ ಅರ್ಧಾಂಶ ಕಾಂಗ್ರೆಸ್ಸು ಕೂಡ ಗೆದ್ದಿದೆ, ಆದರೆ ಬಿ ಜೆ ಪಿ ಸ್ವಲ್ಪ ಮೇಲುಗೈ ಇರುವಂಥದ್ದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮತ್ತು ಜನತಾ ದಳದವರು ತುಂಬ ಒಂದು ಇಂಪ್ರೂವನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಂಪ್ರೂವ್ ಅಂತ ಅಲ್ಲ, ಜಾಸ್ತಿ ತ ಈ ಬಾರಿ ತುಂಬ ಒಂದು ಒಳ್ಳೆಯ ಸೀಟನ್ನು ಅವರು ಪಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋ ಇಷ್ಟಾದ್ರೂ ದಯವಿಟ್ಟು ಲೈಕ್ನ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ತುಂಬ ಜನ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ, ದಯವಿಟ್ಟು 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 ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಬಾಯ್.